ರಿಯಾಲಿಟಿ ಶೋ ಅಲ್ಲಿ ಒಂದು ಅಬ್ಸರ್ವ್ ಮಾಡಿ, ಬಡವರ ಮನೆ ಮಕ್ಕಳು ಅಥವಾ ಬೇರೆ ಹಳ್ಳಿಯಿಂದ ಬಂದಿರೋರು, ಈ ಥರದೊಂದು ಸಿಂಪತಿ ಇರೋರೇ ಫಿನಾಲೆವರೆಗೂ ಹೋಗ್ತಾರೆ. ಅದು ಒಂದು ನಾವು ಈಗ ಸ್ಕೂಲ್ ಕಾಲೇಜಲ್ಲಿ ಒಂದಿದೆ, ಜನರಲ್ ಕ್ಯಾಟಗರಿಯವ್ರಿಗೆ ಎಲ್ಲ ಫುಲ್ ಫೀಸ್ ಕಟ್ಟಬೇಕು, ಬೇರೆ ಕ್ಯಾಟಗರಿಯವ್ರಿಗೆ ಕಡಿಮೆ ಫೀಸ್ ಕಟ್ಟಬೇಕು ಅಂತ. ನಾವು ಎಷ್ಟೇ ಓದಿ ದಬಾಕಿದ್ರು ಕೆಲಸ ಸಿಗುವಾಗ ಫಸ್ಟ್ ಅವ್ರನ್ನ ಕನ್ಸಿಡರ್ ಮಾಡ್ತಾರೆ, ನಮ್ಮನ್ನ ಕಡೆಗಣಿಸ್ತಾರೆ. ಹಾಗೆ ಈ ರಿಯಾಲಿಟಿ ಶೋಗಳಲ್ಲೂ ಹಾಗೆ ಆಗ್ತದೆ, ಸಿಂಪತಿನೇ ವರ್ಕ್ ಆಗ್ತಿದೆ. ನಾವು ನೋಡೋದಕ್ಕೆ ಓಕೆ ಬ್ಯಾಂಗ್ಳೂರಿಯನ್ಸು ನಮ್ಗೇನು ಏನ್ ಕಡಿಮೆ ಇಲ್ಲ ಬಿಡಪ್ಪ, ಅವ್ರನ್ನ ಯಾಕೆ ಗೆಲ್ಸೋದು ಅವ್ರನ್ನ ಯಾಕೆ ಬಿಡೋದು ಅನ್ನೋ ಥರ ಆಗ್ಬಿಡುತ್ತೇನೋ ಏನೋ ಗೊತ್ತಿಲ್ಲ. So sympathy works.
ಎಲ್ರನ್ನೂ ಸಮಾನತೆಯಿಂದ ಕಂಡಾಗ ನಮ್ಗೆ ಎಲ್ರು ಸಮಾನವಾಗಿನೇ ಕಾಣಿಸ್ತಾರೆ. ಹಳ್ಳಿ ಜನ, ಬಡ ಜನ, ಹೌದು ಮೇಡಮ್, ಹಳ್ಳಿ ಜನ ಬಡ ಜನ ಅವರು ಪ್ರೀತಿಯಿಂದ ನಿಮ್ ಧಾರಾವಾಹಿಗಳನ್ನ, ಸೀರಿಯಲ್ಗಳನ್ನ ನೋಡಿದ್ದಕ್ಕೆ, ನಿಮ್ ಸಿನಿಮಾಗಳನ್ನ ನೋಡಿದ್ದಕ್ಕೆ ಇವತ್ತಲ್ಲಿ ಕೂತ್ಕೊಂಡಿದ್ದೀರಾ ಅಂತ ದೊಡ್ಡ ವೇದಿಕೆಯಲ್ಲಿ ನೀವು ಕಂಟೆಸ್ಟೆಂಟ್ ಆಗಿ ಭಾಗವಹಿಸಿದ್ದೀರಾ. ಹನುಮಂತು ಲಂಬಾಣಿಯವರು ತಮ್ಮ ಪರಿಶ್ರಮದಿಂದ ಟಿಕೆಟ್ ಫಿನಾಲೆ ಗಳಿಸಿದಂತ ಕಂಟೆಸ್ಟೆಂಟ್. ಯೋಗ್ಯತೆ ಅವ್ರಿಗಿತ್ತು, ಅವರಲ್ಲಿ ಹೋದ್ರು, ಆಟ ಆಡಿದ್ರು ಚೆನ್ನಾಗಿ. ಯಾವುದೇ ಸಿಂಪತಿ ಕಾರ್ಡ್ನ ಅವರು ಪ್ಲೇ ಮಾಡಿಲ್ಲ ಮೇಡಮ್, ಅದಕ್ಕೆ ಅವರಲ್ಲಿ ಇರೋದು. ಅಂಡ್ ಮೀಸಲಾತಿ ಬಗ್ಗೆ, ಹೌದು ಮೇಡಮ್, ಮೀಸಲಾತಿ ಯಾಕೆ ಬೇಕು ಈ ದಿವಸದಲ್ಲಿ, ಯಾಕೆ ಬೇಕಿತ್ತು ಅಂತಾನು ನಿಮಗೆ ಹೇಳ್ತೀನಿ ನಾನು, ಗೊತ್ತಾಗುತ್ತೆ ನಿಮಗೆ. ಸ್ವಲ್ಪ ಅಲ್ಪ ಜ್ಞಾನ ಇಟ್ಕೊಂಡು ಈ ತರ ಬಂದು ಕುತ್ಕೊಂಡು ಮಾತಾಡಿದಾಗ ಈ ತರಾನೇ ಆಗೋದು ಮೇಡಮ್. ಕಾಂಟ್ರವರ್ಷಿಯಲ್ ಸ್ಟೇಟ್ಮೆಂಟ್ಸ್ ಗಳನ್ನ ನೀವು ಏನ್ ಮಾತಾಡ್ತಿದ್ದೀನಿ ಅಂತ ನಿಮ್ಗೆ ಅರಿವೇ ಇರಲ್ಲ, ಅವಾಗ ಕುತ್ಕೊಂಡು ಮಾತಾಡಿದಾಗ ಈ ತರ ಆಗೋದು. ಏನು ಹೇಳಿದ್ರಲ್ಲ ಮೇಡಮ್, ಈ ತರ ಇದ್ದಿದ್ನ ಎಲ್ಲಾ ರಿಯಾಲಿಟಿ ಶೋಗಳಲ್ಲಿ ಗೆಲ್ಲಿಸ್ತಾರೆ ಪ್ರತಿಭೆಗಳು ಮೇಡಮ್. ಹಳ್ಳಿ ಕಡೆಯಿಂದ ಎಂತೆಂತ ಪ್ರತಿಭೆಗಳು ಬಂದಿದೆ ಮೇಡಮ್. ಈಗ ಜೀ ಕನ್ನಡದಲ್ಲಿ ಮೊನ್ನೆ ಬಾಳು ಬೆಳಗುಂಡಿ ಅಂತ ತಗೊಂಡ್ರಿ, ಅವರು ಕಂಟೆಸ್ಟೆಂಟ್ ಆಗಿ ಅಲ್ಲಿ ಹೋಗೋಕ್ಕಿಂತ ಮುಂಚೆನೆ ಅವ್ರು ಸೆಲೆಬ್ರಿಟಿ ಮೇಡಮ್ ಉತ್ತರ ಕರ್ನಾಟಕದಲ್ಲಿ. ಇವಾಗಲ್ಲ, ಯಾವಾಗಿಂದನೂ ಅವರು ಸೆಲೆಬ್ರಿಟಿ ಉತ್ತರ ಕರ್ನಾಟಕದಲ್ಲಿ. ಸಿಂಪತಿ ಕಾರ್ಡ್ ಇಟ್ಕೊಂಡು ಏನ್ ಮಾಡಲ್ಲ ಮೇಡಮ್. ಇಲ್ಲಿ ಅವ್ರು ಬಂದಿರೋದು ನೀಟಾಗಿ ಆಡಕ್ಕೆ ಆಡ್ತಿದ್ದಾರೆ. ನಿಮಗೆ ಹಳ್ಳಿ ಜನ ಯಾಕೆ ನಿಮಗೆ ಗುರಿ ಆಗ್ತಾರೆ ಅಂತಂದ್ರೆ, ನಿಮಗೆ ಮೈ ಬಗ್ಸಿ ಆಡಕ್ ಬರಲ್ಲ ಮೇಡಮ್, ನಿಮಗೆ ಮೈ ಬಗ್ಸಿ ಆಡಕ್ ಬರಲ್ಲ, ಅವ್ರು ಆಡ್ತಾರೆ ಹಳ್ಳಿ ಜನ. ಅವ್ರು ಇರೋದೇ ಹಂಗೆ, ಮುಗ್ಧತೆ ಮುಗ್ಧತೆ ಅಲ್ಲ, ಅವ್ರು ಇರೋದೇ ಹಂಗೆ, ನಮ್ ಕಡೆ ಇರೋದೇ ಹಂಗ್ರಿ ಮೇಡಮ್, ಹಂಗೆ ಆಗೋದು. ಸೊ ಇದನ್ನ ನಿಮ್ಗೆ ಹೇಳಲೇಬೇಕಿತ್ತು ಅಂತ ನಾನು, ಅಂದ್ರೆ ಏನದು ಬೆಣ್ಣೆ ಶಾಂತಮ್ಮ ಖ್ಯಾತಿಯ ಹಂಸ ಪ್ರತಾಪ್, ಶ್ರೀಮತಿ ಹಂಸ ಪ್ರತಾಪ್ ಅವರು ಈ ವಿವಾದಾತ್ಮಕ ಹೇಳಿಕೆಗಳನ್ನ, ಹೌದು ಮೀಸಲಾತಿ ಬೇಕು ಮೇಡಮ್, ಮೀಸಲಾತಿ ಯಾಕೆ ಬೇಕು, ಜನರಲ್ ಕ್ಯಾಟಗರಿ ಅದು ಇದು ಅಂತ ಏನು ಮಾತಾಡಿದ್ರಿ ನೀವು, ಜನರಲ್ ಕ್ಯಾಟಗರಿ ಹಂಸ ಮೇಡಮ್ ಬೇಕು ಮೇಡಮ್. ಕೆಲವೊಂದ್ಸರಿ ಯಾಕೆ ಬೇಕು ಅನ್ನೋದ್ಕಿಂತ ಈ ರಿಯಾಲಿಟಿ ಶೋನ ಹನುಮಂತ ಅವರು ನೀಟಾಗಿ ಒಂದು ಚೌಕಟ್ಟಲ್ಲಿ ಆಡ್ಕೊಂಡ್ ಬಂದ್ ಗೆದ್ದಿರ. ಎಲ್ಲೂ ಒಬ್ರು ಕೂಡ ಜಗಳ ಆಡಿಲ್ಲ, ಒಬ್ರಿಗೆ ತೊಂದರೆ ಮಾಡ್ಲಿಲ್ಲ, ಆದ್ರೂ ಟಾಸ್ಕ್ಗಳನ್ನ ಅವ್ರು ಸೋಲ್ಲಿಲ್ಲ, ನೀಟಾಗಿ ಆಡ್ಕೊಂಡ್ ಬಂದ್ ತಾನೇ ಇಲ್ಲಿವರೆಗೂ ನಿಂತಿದ್ದಾರೆ. ಯಾಕೆ ಮೇಡಮ್ Baby baby I love you ಅನ್ಕೊಂಡು ನಿಮ್ ತರನೇ ಇದ್ದಿದ್ರೆ ಹೊರಗಡೆ ಬರ್ತಾ ಇದ್ರು ಮೇಡಮ್ ಅವ್ರು ಕೂಡ. ಅವ್ರಿಗೆ ಅದು ಬರಲ್ಲ. ಸಿಂಪತಿ ಕಾರ್ಡ್ ಅಂತೂ ಅವ್ರು ದೇವರಣಗೂ ಎಲ್ಲಿ ಪ್ಲೇ ಮಾಡ್ತಿಲ್ಲ ಮೇಡಮ್. ಸುಮ್ಮನೆ ಕುತ್ಕೊಂಡು ಮೀಡಿಯಾದವ್ರು ಸಿಕ್ಕರು, ನೀವು ಒಂದು ಸ್ಟೇಟ್ಮೆಂಟ್ ಕೊಟ್ರಿ ಅಲ್ಲ ನಿನ್ನೆ ಎಪಿಸೋಡ್ ಅಲ್ಲಿ, ಬಹಳ ದಿನ ಆಯ್ತು ಒಂದು ಮೀಡಿಯಾನು ನಮ್ ಕಡೆ ಕಣ್ಣೆತ್ತಿ ಕೂಡ ನೋಡಿರ್ಲಿಲ್ಲ ಸರ್ ಅಂತ. ಮೀಡಿಯಾದ ಬಂದು ಕುತ್ಕೊಂಡ ತಕ್ಷಣ ನಿಮ್ ಬಾಯಲ್ಲಿ ಏನೇನ್ ಮಾತುಗಳು ಬರುತ್ತೆ ಅಂತ ಎಲ್ರಿಗೂ ಚೆನ್ನಾಗಿ ಗೊತ್ತಿದೆ ಮೇಡಮ್. ಆರಾಮಾಗಿ ಕುತ್ಕೊಂಡು ಬಾಯಿಗೆ ಬಂದಂಗ್ ಮಾತಾಡ್ಬಿಡ್ತೀರಾ. ಆಮೇಲೆ ಇಲ್ಲ ನನ್ ಅದನ್ನ ಆ ತರ ಹೇಳಿಲ್ಲ ಈ ತರ ಹೇಳಿಲ್ಲ ಅಂತ ಜಸ್ಟಿಫಿಕೇಶನ್ಸ್ ಗಳನ್ನ ಕೊಟ್ಕೊಂತ ಕೂತ್ಕೊಂತೀರಾ. ಇದೆಲ್ಲ ಮೇಡಮ್ ನಿಮ್ಗೆ ಮಾಡಕ್ ಬರೋದು? ಮೇಡಮ್, ಒಬ್ಬ ಮನುಷ್ಯನ್ಗೆ ಅವನದೇ ಆದಂತ ಯೋಗ್ಯತೆ ಇರುತ್ತೆ ಮೇಡಮ್. ಆ ಯೋಗ್ಯತೆಯಿಂದ ಇವತ್ತು ಹನುಮಂತು ಲಂಬಾಣಿಯವರು ಅಲ್ಲಿ ಬಂದು ಕುತ್ಕೊಂಡಿರೋದು. ಆ ಮನುಷ್ಯ ಯಾವುದೇ ರೀತಿ ಕಲ್ಮಶ ಇರ್ಲಿಲ್ಲ, ಟಾಸ್ಕ್ಗಳನ್ನ ಆಡಿದ ರೀತಿ ಇನ್ನೊಬ್ರ ಮನ ನೋಯಿಸ್ಲಿಲ್ಲ, ನಿಯತ್ತಾಗಿನೇ ಆಡ್ಕೊಂತ ಬಂದು ಇವತ್ತು ಅಲ್ಲಿವರೆಗೂ ಕೂತ್ಕೊಂಡಿರೋದು. ಅಂಡ್ ಇಷ್ಟು ಕರ್ನಾಟಕದ ಜನದ ಪ್ರೀತಿ ಪ್ರೋತ್ಸಾಹನ ಪಡೆದಿರೋದಕ್ಕೆ ಅವ್ರ ಮುಗ್ಧತೆ ಕಾರಣ ಅಲ್ಲ, ಅವರಲ್ಲಿ ಒಳಗೆ ಇದ್ದಂತ ಅವ್ರ ವ್ಯಕ್ತಿತ್ವಗಳು ಕಾರಣ ಮೇಡಮ್. ಸುಮ್ ಸುಮ್ನೆ ಸ್ಟೇಟ್ಮೆಂಟ್ಗಳ ಕುತ್ಕೊಂಡು ಎಲ್ರು ಕೊಡ್ತಾರೆ ಮೇಡಮ್. ಎಲ್ಲಾ ಏನದು ನೀವ್ ಅಂದ್ರಲ್ಲ ಮೇಡಮ್, ಏನದು ಎಲ್ಲಾ ಕಡೆ ಎಲ್ಲಾ ನೀವು ರಿಯಾಲಿಟಿ ಶೋಗಳನ್ನ ನೋಡ್ಬೋದು. ಈ ತರ ಹಳ್ಳಿ ಜನಗಳನ್ನ ಬಡ ಜನಗಳನ್ನ ಕರ್ಕೊಂಡ್ಬಂದು ಅವ್ರನ್ನ ಸಿಂಪತಿ ಕಾರ್ಡ್ ಆಗಿ ಯೂಸ್ ಮಾಡ್ಕೊಂಡು ಇಲ್ಲಿವರೆಗೂ ತಗೊಂಡ್ ಬಂದ್ಬಿಡ್ತಾರೆ, ಫಿನಾಲೆವರೆಗೂ ಕಳಿಸ್ಬಿಡ್ತಾರೆ, ಬೇರೆ ಕಂಟೆಸ್ಟೆಂಟ್ಗಳನ್ನೆಲ್ಲ ಹೊರಗ್ ಬಂದ್ಬಿಡ್ತಾರೆ. ನೀವು ಮೈ ಕೈ ಬಗ್ಗಿಸ್ಕೊಂಡು ಆಡಿ ಮೇಡಮ್, ಯಾರು ಬೇಡ ಅಂತಾರೆ, ಆಡಿ ಅಲ್ಲ. ಆಡಿದಾಗ ನಿಮಗೂ ಯೋಗ್ಯತೆ ಇದ್ದಿದ್ರೆ ನೀವು ಇರ್ತಾ ಇದ್ರಿ ಅಲ್ಲಿ 15 ದಿವಸಕ್ಕೆ ಹೊರಗೆ ಹೋಗ್ತಾ ಇರ್ಲಿಲ್ಲ ಮೇಡಮ್. ಇದ್ದಿದ್ದೆ 2 ವಾರ ನೀವು. ಇನ್ನೊಂದು ಅಟ್ಲೀಸ್ಟ್ ಏನೋ ಒಂದ್ 3 ವಾರ ಇದ್ದಿದ್ರು ಕೂಡ ನೀವು ಮಾತಾಡಿದ್ರೆ ನಾವೇನು ಅಂತಾನೆ ಇರ್ಲಿಲ್ಲ, ಅವೇ ಕರೆಕ್ಟ್ ಆಗಿ ಮಾತಾಡಿದ್ರು ಮೇಡಮ್ ಅಂತ ಅನ್ಬೋದಿತ್ತು. ನೀವ್ ಇದ್ದಿದ್ದೆ ಮೇಡಮ್ ಹಬ್ಬಬ್ಬ ಅಂದ್ರೆ 15 ದಿವಸ ಮೇಡಮ್, ಎರಡನೇ ವಾರಕ್ಕೆ ನೀವು ಔಟು. ಯಾಕೆ ಮೇಡಮ್ ವಿವಾದಾತ್ಮಕ ಸ್ಟೇಟ್ಮೆಂಟ್ಗಳನ್ನ ಎಲ್ರೂ ಕೊಡ್ತಾರೆ ಮೇಡಮ್, ಕಾಂಟ್ರವರ್ಷಿಯಲ್. ಕೆಲವೊಂದ್ ಕಡೆ ಹೆಂಗಿರುತ್ತೆ ಅಂದ್ರೆ ಮೇಡಮ್, ನಿಜ ಹೇಳಿದ್ನ ಕೆಲವೊಂದ್ ಕಡೆ ವಿವಾದಾತ್ಮಕವಾಗುತ್ತೆ. ನೀವ್ ಹೇಳ್ತಾ ಇರೋದೆಲ್ಲ ಏನ್ ಹೇಳ್ತಾ ಇದ್ರೆ ಅಂತ ನಿಮಗೆ ಗೊತ್ತಿರಲ್ಲ, ಅರ್ಧಂಬರ್ಧ ತಿಳ್ಕೊಂಡಿರ್ತಾರ. ಏನಂತಾರೆ ಇದು ವಾಟ್ಸ್ಆಪ್ ಯೂನಿವರ್ಸಿಟಿ, ವಾಟ್ಸ್ಆಪ್ ಯೂನಿವರ್ಸಿಟಿಯಿಂದ ಬಂದಿರೋ ಮೇಡಮ್ ನೀವೆಲ್ಲ. ಹಳ್ಳಿಗೆ ಹೋಗಿಲ್ಲ, ಹಳ್ಳಿ ಜನಗಳನ್ನ ನೋಡಿಲ್ಲ. ಅವ್ರು ಇರೋದೇ ಹೆಂಗೆ, ನೀವ್ ಯಾವಾಗಾದ್ರೂ ಹಳ್ಳಿಲಿದ್ರೆ ಗೊತ್ತಾಗಿರೋದು ನಿಮ್ಗೆ ಹಳ್ಳಿ ಜನಗಳು ಯಾವ ತರ ಇದ್ದಾರೆ ಏನು ಅಂತ. ಒಂದ್ಸರಿನೂ ಇರಲ್ಲ ನೀವು. ಅವ್ರ ಮುಗ್ಧತೆಗಳ ಬಗ್ಗೆ ಮಾತಾಡ್ಕೊಂಡು ಕುತ್ಕೊಂಡ್ಬಿಡ್ತೀರಿ. ಅದನ್ನ ಮೀಡಿಯಾ ಬಂದ್ಬಿಟ್ಟು ನಿಮ್ ಮುಂದೆ ಹಂಗೆ ಇಟ್ಬಿಟ್ರೆ ಸಾಕು, ಮಾತಾಡ್ಕೊಂಡು ಕುತ್ಕೊಂಡ್ಬಿಡ್ತೀರಿ. ಏನ್ ಮೇಡಮ್ ನೀವು ಸ್ವಲ್ಪ ಮಿನಿಮಮ್ ನಾಲೆಡ್ಜ್ ಇರ್ಬೇಕು ಮಾತಾಡೋಕ್ಕಿಂತ ಮುಂಚೆ. ನಮ್ ಸಂವಿಧಾನ ಎಲ್ರಿಗೂ ಒಂದು ಸಮಾನತೆಯನ್ನ ಕೊಟ್ಟಿದೆ ಮೇಡಮ್, ಅದಕ್ಕೆ ಧಕ್ಕೆ ತರಬೇಡಿ. ಕುತ್ಕೊಂಡು ಮೈಕ್ ಸಿಕ್ತು ಅಂತ ಏನೇನೋ ಮಾತಾಡ್ಬೇಡಿ. ನೋಡಿ, ಕುತ್ಕೊಂಡು ಮಾತಾಡಿ, ತೊಂದ್ರೆ ಇಲ್ಲ, ಚೆನ್ನಾಗೇ ಮಾತಾಡಿ. ಒಳ್ಳೆ ನಟರು ಮೇಡಮ್ ನೀವು, ಒಳ್ಳೆ ನಟಿ, ಒಳ್ಳೆ ಸೀರಿಯಲ್ಗಳು. ನಾನ್ ಸೀರಿಯಲ್ಗಳಂತೂ ನೋಡಿಲ್ಲ ನಿಮ್ಗೆ ಯಾವ, ಆದ್ರೆ ಒಳ್ಳೆ ನಟಿ ಅಂತ ಹೌದು ಮೇಡಮ್. ಬೆಣ್ಣೆ ಶಾಂತಮ್ಮ ಕ್ಯಾರೆಕ್ಟರ್ಗಳೆಲ್ಲ ನೋಡಿದ್ವಿ ನಾವು, ಸೀರಿಯಲ್ಗಳು ಅಂತೂ ನೋಡಿಲ್ಲ. ಇನ್ ಮುಂದೆ ಬರೋ ಸೀರಿಯಲ್ಗಳನ್ನ ಚೆನ್ನಾಗ್ ಮಾಡಿ, ನೋಡೋ ತರ ಮಾಡಿ ಮೇಡಮ್. ಈ ತರ ಕಾಂಟ್ರವರ್ಸಿ ಸ್ಟೇಟ್ಮೆಂಟ್ ಕೊಟ್ಬಿಟ್ಟು ಸುಮ್ಮನೆ ನಿಮ್ಗೇನು ಯೂಸ್ ಇಲ್ಲ ಮೇಡಮ್, ಇದು ಯೂಸ್ ಇಲ್ಲ. ಸೊ ಹೇಳ್ಬೇಕು ಅನ್ನಿಸ್ತು ಮೇಡಮ್. ಅದಕ್ಕೆ ನಿಮ್ ಕಾಂಟ್ರವರ್ಸಿ ಸ್ಟೇಟ್ಮೆಂಟ್ ನಾನು ನೋಡ್ದೆ, ಅದಕ್ಕೆ ಬಂದು ಕುತ್ಕೊಂಡೆ. ಪರವಾಗಿಲ್ಲ ಮೇಡಮ್, ಆಲ್ the best, ನಿಮ್ಗೂ ಆಲ್ the best, ಒಳ್ಳೇದಾಗ್ಲಿ. ಅಂಡ್ ಹನುಮಂತ ಲಂಬಾಣಿ ಅವ್ರ ವಿಷಯಕ್ಕೆ ಬರಲೇಬೇಕು. ಹನುಮಂತ ಲಂಬಾಣಿ ಅವರು ಏನ್ ಆಡ್ತಾ ಇದಾರೆ, ನಮ್ಮ ಉತ್ತರ ಕರ್ನಾಟಕದ ಹುಲಿ ಅಂತಾನೆ ಹೇಳ್ಬೋದು ಅವರು. ಅಬ್ಬಾ ಬೆಂಕಿ ರೀ. ಇಷ್ಟು ವರ್ಷ ಯಾರು ತಗೊಂಡೇ ಇರ್ತಕ್ಕಂಥ ಓಟ್ಗಳು ಈ ಸರಿ ಕ್ಯಾಲ್ಕುಲೇಟ್ ಆಗ್ತಾ ಇದೆ ಅಂತಂದ್ರೆ it's not a small, ಅಷ್ಟು ಈಸಿ ಅಲ್ಲ ಅದು. ಹನುಮಂತ ಲಂಬಾಣಿ ಅವ್ರಿಗೆ ಆಲ್ the best, ಗೆಲ್ಲಿ, ಗೆದ್ ಬರ್ಲಿ ಅಂತ ನಾವು ಕಾಯ್ತಾ ಇದೀವಿ. ಅಂಡ್ ಗೆದ್ರೆ ಅವರು ಸಿಂಪತಿಯಿಂದ ದೇವರೇ ನಾವು ಗೆದ್ದಿದ್ದಲ್ಲ. ಹಂಸ ಮೇಡಮ್ ಅವರೇ, ನಿಮ್ಗೆ ಹೇಳ್ತಾ ಇರೋದು, ನೀವು ನೋಡಿದ್ರು ನೋಡಿಲ್ಲ ಅಂತಂದ್ರು ಸಿಂಪತಿಯಿಂದ ಗೆಲ್ಲಲ್ಲ. ಅವ್ರ ಪರಿಶ್ರಮದಿಂದ, ಅವ್ರ ಯೋಗ್ಯತೆಯಿಂದ, ಅವ್ರ ಆಟ ಆಡಿದ ರೀತಿಯಿಂದ, ಅವ್ರ ಇದ್ದಿದ್ದ ವ್ಯಕ್ತಿತ್ವದಿಂದ ಗೆಲ್ತಾರೆ ಈ ಶೋನ ಗೆದ್ರೆ. ಇಲ್ಲ ಅಂತಂದ್ರೆ ನೋಡೋಣ madam. All the best to Hanumantha Lambani ಅವ್ರಿಗೆ. ಆರಕ್ಕೆ ನಿಮ್ ಭುಜ ಸೇರ್ಲಿ, ಇನ್ನು ಬಾನಿನ ಎತ್ತರಕ್ಕೆ ಹಾರ್ಲಿ ಅಂತ ಬಯಸ್ತೀವಿ. We love you Hanumanthu from Uttara Karnataka. All the best. ಕಪ್ಪೆತ್ಕೊಂಡ್ ಬನ್ನಿ, ಮತ್ತೆ ವಿಡಿಯೋ ಮಾಡ್ತೀನಿ. ಇನ್ನು ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಸಬ್ಸ್ಕ್ರೈಬ್ ಆಗಿ. ನೀವು ನೋಡ್ತಾ ಇರೋದು ವಿ ಸಸ್ಪೆಕ್ಟ್ಸ್ ಯೂಟ್ಯೂಬ್ ಚಾನಲ್ ಗಳು. ಸಬ್ಸ್ಕ್ರೈಬ್ ಆಗಿ, ಇನ್ಮೇಲೆ ಒಳ್ಳೆ ಕಂಟೆಂಟ್ಸ್ ಗಳಂತ ಕೊಡ್ತೀನಿ. ಬೆಲ್ ಐಕನ್ ಹಂಗೆ ಒತ್ಬಿಡಿ.